ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ಜಾಗೃತಿ ದಿನ ಅಂತ ಆ, ವಿಶ್ವಸಂಸ್ಥೆ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ, ವಿವಿಧ ಸಂಸ್ಥೆಗಳ ನೇತೃತ್ವದಲ್ಲಿ ತೀರ್ಮಾನ ಮಾಡಿ ಥ್ರೂಔಟ್ ಗ್ಲೋಬ್, ಪ್ರಪಂಚಾದ್ಯಂತ ಈ ದಿನ ಮಾದಕ ವಸ್ತು ವಿರೋಧಿ ದಿನ ಅಂತ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದೆ. ಪ್ರಪಂಚವನ್ನ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನೋದು ಈ ಆಚರಣೆ ಮತ್ತು ಕಾರ್ಯಕ್ರಮಗಳ ಉದ್ದೇಶ. ಹಾಗಾಗಿ ತಾವು ಎಲ್ಲರೂ ಪಿ ಯು ಸಿ ಓದತಕ್ಕಂತ ಮಕ್ಕಳಾಗಿದ್ದೀರಿ. ನಿಮ್ಮ ಈ ವಯಸ್ಸಿನಲ್ಲಿ ಜಾಗೃತಿ ಮತ್ತು ಅರಿವು ಮತ್ತು ಡ್ರಗ್ಸ್ ಬಗ್ಗೆ ಮಾಹಿತಿ ತುಂಬಾ ಅವಶ್ಯಕ. ಹಾಗಾಗಿ ನಿಮ್ಗೆಲ್ಲರಿಗೂ ಇವತ್ತು ಕಾರ್ಯಕ್ರಮಕ್ಕೆ ಕರೆದು ಜಾಥಾವನ್ನ ಮಾಡಿದೀವಿ. ಮೊದಲನೇದಾಗಿ ಜಾಥಾದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಧನ್ಯವಾದನ ಹೇಳ್ತೀನಿ. ಈ ಜಾಥಾದ ಉದ್ದೇಶ ನಮ್ಮ ಮನೆಯನ್ನ, ಊರನ್ನ, ಸಮಾಜವನ್ನ ಮಾದಕ ವಸ್ತು ವ್ಯಸನದಿಂದ ಮುಕ್ತ ಮಾಡಬೇಕು ಅನ್ನೋದು ಮುಖ್ಯ ಉದ್ದೇಶ. ಬಂಧುಗಳೇ, ಮಾದಕ ವಸ್ತು ಒಬ್ಬ ಡ್ರಗ್ ಅಡಿಕ್ಟರ್ ಇದ್ರೆ ಆ ಮನೆ, ನಂತರ ಆ ಊರು, ನಂತರ ಆ ಸಮಾಜಕ್ಕೆ ಆತ ಪಿಡುಗಾಗ್ತಾನೆ. ನಾವೆಲ್ಲ ಅದ್ರ ಬಗ್ಗೆ ಅರಿವು ಮೂಡಿಸಿ ನಾವು ಮೊದಲನೇದಾಗಿ ಮಾದವ ವಸ್ತು ಮಾದಕ ವಸ್ತುವಿಗೆ ಬಲಿ ಆಗದೆ ಇರಬೇಕು. ಆ ನಂತರ ಬಲಿಯಾದ ವ್ಯಕ್ತಿಯನ್ನ ಅರಿವಿನ ಮೂಲಕ ಮತ್ತು ಕಾನೂನಿನ ಮೂಲಕ ಅದರಿಂದ ಆಚೆ ತರಬೇಕು. ಯಾವುದೇ ಮಾದಕ ವಸ್ತು ವ್ಯಸನಿ ಇದ್ರೆ ತಾವೆಲ್ಲರೂ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತಾ ಒಂದು ಪ್ರತಿಜ್ಞಾವಿಧಿ ಇದೆ. ನಾವೆಲ್ಲರೂ ಒಂದು ಒಂದು ಪ್ರಮಾಣ ಮಾಡಬೇಕು. ತಾವೆಲ್ಲರೂ ನಿಮ್ಮ ಬಲಗೈಯನ್ನ ಶೋಲ್ಡರ್ ಲೆವೆಲ್ಗೆ, ಬಲಗೈಯನ್ನ ಇದ್ದಿದ್ರಲ್ಲೇ ಜಾಗ ಮಾಡಿಕೊಂಡು ಶೋಲ್ಡರ್ ಲೆವೆಲ್ಗೆ ಎತ್ತಿ ಒಂದು ಪ್ರತಿಜ್ಞಾ ವಿಧಿನ ಸ್ವೀಕಾರ ಮಾಡೋದಿನ ಮಾಡೋಣ. ಎಲ್ಲರೂ ನಾನು ಅರಿವು ಮೂಡಿಸ್ತಕ್ಕಂಥದ್ದಾಗಿರ್ತದೆ. ಹಾಗಾಗಿ ತಾವೆಲ್ಲರೂ ಮಾತಾಡಿದ್ರೆ ಆ ಕಾರ್ಯಕ್ರಮದ ಮುಖ್ಯ ಉದ್ದೇಶಕ್ಕೆ ನೀವು ಭಂಗ ತಂದಾಗ್ತದೆ. ನಾನು ಹೇಳ್ತೀನಿ, ಆ ರೀತಿ ತಾವೆಲ್ಲರೂ ಹೇಳ್ತಾ ಹೋಗಿ. ಭಾರತದ ಪ್ರಜ್ಞಾವಂತ ಪ್ರಜೆಯಾದ ನಾನು.